ರಾಜ್ಯದಲ್ಲಿ ಬಿರು ಬಿಸಿಲಿಗೆ ಜನ, ಪ್ರಾಣಿ ಪಕ್ಷಿಗಳ ಸಂಕುಲ ನರಳಾಡುವಂತಾಗಿದೆ. ಹನಿ ಹನಿ ನೀರಿಗೂ ಎಲ್ಲೆಡೆ ಹಾಹಾಕಾರ ಶುರುವಾಗಿದೆ. ಒಂದೆಡೆ ಸರ್ಕಾರ ನೀರಿನ ಬವಣೆ ನೀಗಿಸಲು ಈಗಾಗಲೇ ಟ್ಯಾಂಕರ್ಗಳಿಗೆ ಕಡಿವಾಣ ಹಾಕಿ ಇಂತಿಷ್ಟು ಹಣ ನಿಗದಿ ಮಾಡಿದ್ರೂ ನೀರು ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿಗಾಗಿ ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ ಕೊರೆಸಲು ಮುಂದಾದ ಬಡಾವಣೆ ಜನರಿಗೆ ಅಧಿಕಾರಿಗಳೇ ತಡೆ ಮಾಡಿದ್ದಾರೆ. ಎಲ್ಲಿ ಹನಿ ನೀರಿನ ಕಹಾನಿ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಹನಿ ಹನಿಗೂ ನೀರಿಗೂ ಹಾಹಾಕಾರ ಶುರುವಾಗಿ ಜನರ ಪರದಾಟ. ನೀರು ಕೊಡದ ಅಧಿಕಾರಿಗಳ ನಡೆಗೆ ಜನರ ಆಕ್ರೋಶ, ಪ್ರತಿಭಟನೆ. ಅಧಿಕಾರಿಗಳ ನಡೆಗೆ ಬೇಸತ್ತು ಬಡಾವಣೆಯಲ್ಲಿ ಜನರ ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ ಕೊರೆಯಲು ಅಡ್ಡಿ. ನೋಡಿದ್ರಲ್ಲ, ಈ ಬಿರು ಬಿಸಿಲಿಗೆ ಜನರು, ಪ್ರಾಣಿ ಪಕ್ಷಿಗಳ ಜೀವ ಸಂಕುಲಗಳು ಯಾವ ಯಾವ ರೀತಿಯಲ್ಲಿ ನೀರಿನ ಬವಣೆಯನ್ನ ನಾನಾ ರೀತಿಯಲ್ಲಿ ಅನುಭವ ಪರಿಸ್ಥಿತಿ. ಬೆಂಗಳೂರು ಹೊರವಲಯ ದೊಡ್ಡ ಬಿದರಕಲ್ಲು ವಾರ್ಡ್ ವ್ಯಾಪ್ತಿಯಲ್ಲಿ ಹಾಹಾಕಾರ ಕಳೆದ 1.5 ತಿಂಗಳಿನಿಂದ ಸಾಕಷ್ಟು ಸಮಸ್ಯೆ ಅನುಭವಿಸುವಂತೆ ಮಾಡಿದೆ. ಇನ್ನು ಸರ್ಕಾರ ಈಗಾಗಲೇ ಪ್ರತಿ ಟ್ಯಾಂಕರ್ಗಳಿಗೆ ಇಂತಿಷ್ಟು ಹಣವನ್ನ ನಿಗದಿ ಮಾಡಿದ್ರು, ಫೋನ್ ಮಾಡಿ ಬುಕ್ ಮಾಡಿದ್ರು, 3-4 ದಿನಗಳಾದರೂ ನೀರು ಸಿಗದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತಾರೆ ಇಲ್ಲಿನ ಸ್ಥಳೀಯರು.
ಈಗ ಸುಮಾರು ಈಗ 2 ತಿಂಗಳಿಂದ ಸಮಸ್ಯೆ ಇದೆ. ನೀರು ಕಡಿಮೆ ಆಗಿತ್ತು. ಈಗ 15 ದಿವಸದಿಂದ ಪೂರ ನಿಂತೋಗಿದೆ, ನೀರು ಬರ್ತಾನೆ ಇಲ್ಲ ಬೋರ್ಗಳಲ್ಲಿ. ಅಧಿಕಾರಿಗಳು ಮಾತ್ರ ಟ್ಯಾಕ್ಸ್ ಕಟ್ಸ್ಕೊಳ್ಳೋಕ್ಕೆ ಕರೆಕ್ಟ್ ಟೈಮ್ ಸರಿಯಾಗಿ ಬರ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ಸ್ಕೊಂತಾರೆ, ಹೋಗ್ತಾರೆ. ಆದರೆ ಇಲ್ಲಿ ಜನಗಳ ಕಷ್ಟ ಏನು ಅಂತ ನೋಡ್ತಾನೆ ಇಲ್ಲ ಇದುವರೆಗೂ. ಶಾಸಕರು ಗಮನಕ್ಕೆ ನಮ್ಮ ಮಿತ್ರರೆಲ್ಲ ಹೋಗಿ ಕೇಳ್ಕೊಂಡಿದ್ದಾರೆ. ಆದರೆ ಅವರು ಆಯಿತು ನೋಡೋಣ ಅಂತ ಹೇಳಿದ್ದಾರೆ ಅಷ್ಟೇ ಹೊರತು, ಆಶ್ವಾಸನೆ ಕೊಡೋದೇ ಹೊರತು ಇದುವರೆಗೂ ಯಾವುದೇ ಕೆಲಸಗಳು ಆಗಿಲ್ಲ. ನೀರಿನ ಟ್ಯಾಂಕರ್ ಇದುವರೆಗೂ ಲೇಔಟಿಗೆ ಬಂದೇ ಇಲ್ಲ. ಪ್ರೈವೇಟಲ್ಲಿ ನಾವೇ ನೀರು ಬುಕ್ ಮಾಡ್ಕೊಂಡು ತರ್ಸ್ಕೊಂಡ್ರೆ ಅದು ಒಂದು ಟ್ಯಾಂಕರ್ ಬಂದರೆ 8-10 ಮನೆಗಳಿಗೆ ಒಂದ್ಸರಿ ಟ್ಯಾಂಕರ್ ಎಲ್ಲಿಗೂ ಸಾಲ್ತಾ ಇಲ್ಲ. ಅದು ಈಗ ಬುಕ್ ಮಾಡಿದ್ರೆ 3 ದಿವಸಕ್ಕೆ 4 ದಿವಸಕ್ಕೆ ನೀರು ಬರ್ತಾ ಇದೆ.
ಇನ್ನು ಇಲ್ಲೇ ಸಮೀಪದ ದೊಡ್ಡ ಬಿದರಕಲ್ಲು ಗ್ರಾಮದ ತಿಪ್ಪೇನಹಳ್ಳಿಯ ಅಂದನಪ್ಪ ಲೇಔಟ್ ಹಾಗೂ ಸೌಂದರ್ಯ ಬಡಾವಣೆ ಸಾಕಷ್ಟು ದಿನದಿಂದ ನೀರು ಪೂರೈಕೆ ಆಗದೆ ಜನ ಬಳಲಿ ಬೆಂಡಾಗಿದ್ದಾರೆ. ಅಧಿಕಾರಿಗಳು ಹಾಗೂ ಸರ್ಕಾರದ ನಡೆಗೆ ಬೇಸತ್ತು ಇಂದು ಪ್ರತಿಭಟನೆ ಮಾಡುವ ಮುಖೇನ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಬಡಾವಣೆಯ ಜನ ಸ್ವಂತ ಖರ್ಚಿನಲ್ಲಿ ಹಣವನ್ನ ಕ್ರೋಢೀಕರಿಸಿಕೊಂಡು ಬಡಾವಣೆಯ ಜನರಿಗಾಗಿ ಒಂದು ಬೋರ್ವೆಲ್ ಕೊರೆಸಲು ಮುಂದಾಗಿದ್ದು, ಬೋರ್ವೆಲ್ ಕೊರೆಯಲು ಬಿಬಿಎಂಪಿ ಅಧಿಕಾರಿಗಳು ಪರ್ಮಿಷನ್ ನೀಡದಿರುವುದು ಇನ್ನಷ್ಟು ಆಕ್ರೋಶಕ್ಕೆ ಕಾರಣವಾಗಿದ್ದು, ಸರ್ಕಾರ ಹಾಗೂ ಅಧಿಕಾರಿಗಳ ನಡೆಗೆ ಮಹಿಳೆಯರ ಸಿಟ್ಟಿಗೆ ಕಾರಣವಾಗಿದೆ.
ಸರ್, ಒಂದೊಂದುವರೆ ತಿಂಗಳಾಯಿತು. ಅಂದರೆ ಸ್ವಲ್ಪ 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 ಬರೋದು ಹೆಂಗೋ ಅಡ್ಜಸ್ಟ್ ಮಾಡ್ಕೊತಾ ಇದ್ವಿ. ಈಗ ಒಂದು ತಿಂಗಳಿಂದಂತೂ ಫುಲ್ ಬರ್ತಾನೆ ಇಲ್ಲ, ಒಂದು ಡ್ರಾಪು ಬರ್ತಾ ಇಲ್ಲ, ನೀರು ಪೂರ್ತಿ ನಿಂತೋಗಿದೆ.
ಇದು ಅಟ್ಲೀಸ್ಟ್ ಎಲ್ಲ ಸೇರಿಕೊಂಡು ಒಂದು ಲೇಔಟಲ್ಲಿ ಒಂದು ಬೋರ್ ಹಾಕಿಸ್ಕೊಳ್ಳೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ಆದ್ರೂ ಪರ್ಮಿಷನ್ ಕೊಡಲ್ಲ, ಅದು ಕೊಡಲ್ಲ, ಇದು ಕೊಡಲ್ಲ ಅಂತ ಅಂತಾರೆ. ಏನು ಅಟ್ಲೀಸ್ಟ್ ಏನು ಗೌರ್ಮೆಂಟಿಂದ ಏನಾದರೂ ಒಂದು ಸ್ವಲ್ಪ ನಮಗೊಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಾವೊಂದು ಸ್ವಲ್ಪ ಹಾಕೊಂಡು ಏನಾದರೂ ಮಾಡ್ಕೋಬೋದು.
ಒಟ್ಟಾರೆ ಧ್ರುವ ರೂಪದ ಅಮೃತವಾದ ಹನಿ ಹನಿ ನೀರಿಗೂ ಹಾಹಾಕಾರ ಬೆಂಗಳೂರು ಹೊರವಲಯದಲ್ಲಿ ಸಾಕಷ್ಟು ಸಮಸ್ಯೆಗೆ ಕಾರಣವಾಗಿದೆ. ಇನ್ನಾದರೂ ಬಿಬಿಎಂಪಿ ಹಾಗೂ ಸ್ಥಳೀಯ ಅಧಿಕಾರಿಗಳು ಎಚ್ಚೆತ್ತು ಈ ಬಡಾವಣೆಯ ಜನರ ನೀರಿನ ಬವಣೆ ನೀಗಿಸ್ತಾರಾ? ಕಾದು ನೋಡಬೇಕಾಗಿದೆ. ಪ್ರಶಾಂತ್ ಕೆಂಗನಹಳ್ಳಿ, NEWS 81 Kannada, DASARAHALLI.